ಮೊದಲನೇ ಪ್ರಶ್ನೆ, ತೆಂಗಿನಕಾಯಿ ಯಾವ ದೇಶದ ರಾಷ್ಟ್ರೀಯ ಮರವಾಗಿದೆ? A Mauritius, B Maldives, C Australia, D Belgium. ಉತ್ತರ ಬಿ ಮಾಲ್ಡೀವ್ಸ್. ಎರಡನೇ ಪ್ರಶ್ನೆ, ಚಹಾದೊಂದಿಗೆ ಯಾವ ಹಣ್ಣು ತಿಂದರೆ ಆರೋಗ್ಯಕ್ಕೆ ಹಾನಿಕರ? ಎ ಬಾಳೆಹಣ್ಣು, ಬಿ ಸೇಬುಗಳು, ಸಿ ಕಲ್ಲಂಗಡಿ, ಡಿ ನಿಂಬೆಹಣ್ಣು. ಉತ್ತರ ಡಿ ನಿಂಬೆಹಣ್ಣು. ಮೂರನೇ ಪ್ರಶ್ನೆ, ಬಾಯ್ಲರ್ ಕೋಳಿಗಳು ಎಷ್ಟು ದಿನಗಳಲ್ಲಿ ಪೂರ್ಣವಾಗಿ ಬೆಳವಣಿಗೆ ಆಗುತ್ತವೆ? ಎ 10 ದಿನಗಳು, ಬಿ 30 ದಿನಗಳು, ಸಿ 15 ದಿನಗಳು, ಡಿ 48 ದಿನಗಳು. ಉತ್ತರ ಡಿ 48 ದಿನಗಳು. ನಾಲ್ಕನೇ ಪ್ರಶ್ನೆ, ವಿಶ್ವದ ಅತ್ಯಂತ ಸುರಕ್ಷಿತ ಪ್ರವಾಸ ಯಾವುದು? ಎ ರೈಲು, ಬಿ ಕಾರು, ಸಿ ಹಡಗು, ಡಿ ವಿಮಾನ. ಉತ್ತರ ಡಿ ವಿಮಾನ. ಐದನೇ ಪ್ರಶ್ನೆ, ಒಂಟೆ ನೀರಿಲ್ಲದೆ ಎಷ್ಟು ಕಾಲ ಇರಬಲ್ಲದು? ಎ 15 ದಿನ, ಬಿ 20 ದಿನ, ಸಿ 30 ದಿನ, ಡಿ 10 ದಿನ. ಉತ್ತರ ಎ 15 ದಿನ. ಆರನೇ ಪ್ರಶ್ನೆ, ಶರೀರದಲ್ಲಿ ಉಷ್ಣವನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಎ ಚಿಕ್ಕು, ಬಿ ಬಾಳೆಹಣ್ಣು, ಸಿ ಮಾವಿನ ಹಣ್ಣು, ಡಿ ಕಲ್ಲಂಗಡಿ. ಉತ್ತರ ಡಿ ಕಲ್ಲಂಗಡಿ. ಏಳನೇ ಪ್ರಶ್ನೆ, ಯಾವ ಹಕ್ಕಿ ತನ್ನ ಮರಿಗಳಿಗೆ ಹಾಲಿನಂಥ ದ್ರವವನ್ನು ನೀಡುತ್ತದೆ? ಎ ಪಾರಿವಾಳ, ಬಿ ಕೋಳಿ, ಸಿ ನವಿಲು, ಡಿ ಗಿಳಿ. ಉತ್ತರ ಎ ಪಾರಿವಾಳ. ಎಂಟನೇ ಪ್ರಶ್ನೆ, ಪ್ರಸ್ತುತ ಸರ್ಕಾರಿ ನೌಕರರ ನಿವೃತ್ತಿ ವಯಸ್ಸು ಎಷ್ಟು? ಎ 58, ಬಿ 60, ಸಿ 40, ಡಿ 70. ಉತ್ತರ ಬಿ 60. ಒಂಬತ್ತನೇ ಪ್ರಶ್ನೆ, ಚಂದ್ರನ ಮೇಲೆ ಆಡಿದ ಮೊದಲ ಆಟ ಯಾವುದು? A hockey, B golf, C kabaddi, D cricket. ಉತ್ತರ ಬಿ ಗಾಲ್ಫ್. 10ನೇ ಪ್ರಶ್ನೆ, ಯಾವ ಮಾನವ ಅಂಗವು ರಕ್ತದಿಂದ ತ್ಯಾಜ್ಯವನ್ನು ತೆಗೆದುಹಾಕುತ್ತದೆ? ಎ ಹೃದಯ, ಬಿ ಯಕೃತ್, ಸಿ ಚರ್ಮ, ಡಿ ಮೂತ್ರಪಿಂಡ.
ಉತ್ತರ ಡಿ ಮೂತ್ರಪಿಂಡ. 11ನೇ ಪ್ರಶ್ನೆ, ಹೆಚ್ಚು ಟೊಮೆಟೊ ತಿನ್ನುವುದರಿಂದ ದೇಹದಲ್ಲಿ ಯಾವ ಗಂಭೀರ ಕಾಯಿಲೆ ಉಂಟಾಗುತ್ತದೆ? ಎ ಅಲರ್ಜಿ, ಬಿ ಮೂತ್ರಪಿಂಡದ ಕಲ್ಲು, ಸಿ ಕ್ಯಾನ್ಸರ್, ಡಿ ಟೈಫಾಯ್ಡ್. ಉತ್ತರ ಎ ಮತ್ತು ಬಿ ಅಲರ್ಜಿ, ಮೂತ್ರಪಿಂಡದ ಕಲ್ಲುಗಳು. 12ನೇ ಪ್ರಶ್ನೆ, ಮಾನವನ ದೇಹದ ಅತ್ಯಂತ ಸ್ವಚ್ಛ ಭಾಗ ಯಾವುದು? ಎ ಶ್ವಾಸಕೋಶ, ಬಿ ಕೂದಲು, ಸಿ ಬಾಯಿ, ಡಿ ಪಾದ. ಉತ್ತರ ಎ ಶ್ವಾಸಕೋಶ. 13ನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಜ್ವಾಲಾಮುಖಿಗಳನ್ನು ಹೊಂದಿರುವ ದೇಶ ಯಾವುದು? A Indonesia, B England, C Italy, D Iceland. ಉತ್ತರ ಎ ಇಂಡೋನೇಷ್ಯಾ. 14ನೇ ಪ್ರಶ್ನೆ, ಯಾವ ಗ್ರಹವು ನೀರಿನಲ್ಲಿ ತೇಲುತ್ತದೆ? ಎ ಬುಧ ಗ್ರಹ, ಬಿ ಶುಕ್ರ ಗ್ರಹ, ಸಿ ಭೂಮಿ, ಡಿ ಶನಿ ಗ್ರಹ. ಉತ್ತರ ಡಿ ಶನಿ ಗ್ರಹ. 15ನೇ ಪ್ರಶ್ನೆ, ಯಾವುದು ಮೀನಿನ ವಾಸನೆಯನ್ನು ತೆಗೆದುಹಾಕುತ್ತದೆ? ಎ ಹನಿ, ಬಿ ಮೊಸರು, ಸಿ ಎಣ್ಣೆ, ಡಿ ಹಾಲು. ಉತ್ತರ ಡಿ ಹಾಲು.
ತೆಂಗಿನ
ನೀರು ಯಾವ ರೋಗಕ್ಕೆ ಉತ್ತಮ?
ಎ ಕಿಡ್ನಿ ರೋಗ, ಬಿ ಅಸ್ತಮಾ, ಸಿ ಹೃದಯ ರೋಗ, ಡಿ ಕ್ಯಾನ್ಸರ್. ಉತ್ತರ ಎ ಕಿಡ್ನಿ ರೋಗ. ಬೆಳಿಗ್ಗೆ ಯಾವ ಎಲೆ ತಿನ್ನುವುದರಿಂದ ಬುದ್ಧಿವಂತಿಕೆ ಹೆಚ್ಚುತ್ತದೆ? ಎ ತುಳಸಿ ಎಲೆ, ಬಿ ಬೇವಿನ ಎಲೆ, ಸಿ ಪುದೀನ ಎಲೆ, ಡಿ ಕರಿಬೇವಿನ ಎಲೆ. ಉತ್ತರ ಎ ತುಳಸಿ ಎಲೆ. ಯಾವ ಹಣ್ಣನ್ನು ತಿಂದರೆ ನೆನಪಿನ ಶಕ್ತಿ ಬೇಗನೆ ಹೆಚ್ಚುತ್ತದೆ? ಎ ಪೇರಳೆ ಹಣ್ಣು, ಬಿ ಬಾಳೆಹಣ್ಣು, ಸಿ ಕಿತ್ತಳೆ ಹಣ್ಣು, ಡಿ ಖರ್ಜೂರ. ಉತ್ತರ ಡಿ ಖರ್ಜೂರ. ವಿಶ್ವದ ಅತಿ ಉದ್ದದ ರೈಲು ಮಾರ್ಗ ಎಲ್ಲಿದೆ? A America, B Russia, C Switzerland, D Bharat. ಉತ್ತರ ಬಿ ರಷ್ಯಾ. ರಾತ್ರಿ ಮಲಗುವ ಮುನ್ನ ಯಾವ ಪಾನೀಯ ಕುಡಿಯಬಾರದು? ಎ ಕಾಫಿ, ಬಿ ನಿಂಬೆ ಜ್ಯೂಸ್, ಸಿ ಕೂಲ್ ಡ್ರಿಂಕ್ಸ್, D ಹಾಲು.
ಉತ್ತರ ಎ ಕಾಫಿ. ಶುಗರ್ ಕಾಯಿಲೆಯನ್ನು ಬಾರದಂತೆ ತಡೆಯಲು ಯಾವ ತರಕಾರಿಯನ್ನು ಸೇವಿಸಬೇಕು? ಎ ಕ್ಯಾರೆಟ್, ಬಿ ಬಿಳಿ ಬದನೆಕಾಯಿ, ಸಿ ಟೊಮಾಟೊ, ಡಿ ಆಲೂಗಡ್ಡೆ. ಉತ್ತರ ಎ ಕ್ಯಾರೆಟ್. ನಿಂತುಕೊಂಡು ಆಹಾರ ಸೇವನೆಯಿಂದ ಉಂಟಾಗುವ ರೋಗ ಯಾವುದು? ಎ ತಲೆ ತಿರುಗುವಿಕೆ, ಬಿ ಕಣ್ಣಿನ ಪೊರೆ, ಸಿ ತಲೆನೋವು, ಡಿ ಆಸಿಡಿಟಿ. ಉತ್ತರ ಡಿ ಆಸಿಡಿಟಿ. ಬೀರ್ ಕುಡಿಯುವುದರಿಂದ ಯಾವ ವಿಟಮಿನ್ ಹೆಚ್ಚು ಉತ್ಪತ್ತಿಯಾಗುತ್ತದೆ? A B vitamin, B C vitamin, C D vitamin, D E vitamin. ಉತ್ತರ ಎ ಬಿ ವಿಟಮಿನ್. ಗೂಳಿ ಯಾವ ಬಣ್ಣವನ್ನು ನೋಡಿ ಕೋಪಗೊಳ್ಳುತ್ತದೆ? ಎ ಹಳದಿ, ಬಿ ಹಸಿರು, ಸಿ ಪಿಂಕ್, ಡಿ ಕೆಂಪು. ಉತ್ತರ ಡಿ ಕೆಂಪು. ಆಡಿನ ಹಾಲು ಕುಡಿಯುವುದರಿಂದ ದೇಹದ ಯಾವ ಭಾಗವು ಬಲಗೊಳ್ಳುತ್ತದೆ? ಎ ಮೂಳೆಗಳು, ಬಿ ಯಕೃತ್, ಸಿ ಶ್ವಾಸಕೋಶ, ಡಿ ಮೂತ್ರಪಿಂಡಗಳು. ಉತ್ತರ ಎ ಮೂಳೆಗಳು. ಯಾವ ರಕ್ತದ ಗುಂಪಿನ ಜನರು ಹೆಚ್ಚು ಬುದ್ಧಿವಂತರು? ಎ ಎ ಗುಂಪು, ಬಿ ಎಬಿ ಗುಂಪು, ಸಿ ಬಿ ಗುಂಪು, ಡಿ ಓ ಗುಂಪು. ಉತ್ತರ ಬಿ ಎಬಿ ಗುಂಪು. ಯಾವ ಜ್ಯೂಸ್ ಕುಡಿದರೆ ಬಿಳಿಯಾಗಿರೋ ಕೂದಲು ಕಪ್ಪಾಗುತ್ತದೆ? ಎ ಸೇಬಿನ ಜ್ಯೂಸ್, ಬಿ ಕಲ್ಲಂಗಡಿ ಜ್ಯೂಸ್, ಸಿ ದಾಳಿಂಬೆ ಜ್ಯೂಸ್, ಡಿ ಕ್ಯಾರೆಟ್ ಜ್ಯೂಸ್. ಉತ್ತರ ಡಿ ಕ್ಯಾರೆಟ್ ಜ್ಯೂಸ್. ಯಾವ ಪ್ರಾಣಿಯ DNA ಮನುಷ್ಯರ DNA ಥರ ಹೋಲಿಕೆ ಹೊಂದಿರುತ್ತದೆ? ಎ ಚಿಂಪಾಂಜಿ, ಬಿ ಕೋತಿ, ಸಿ ಆನೆ, ಡಿ ಗೊರಿಲ್ಲಾ. ಉತ್ತರ ಡಿ ಗೊರಿಲ್ಲಾ. ಯಾವ ಮರವನ್ನು ನೆಡುವುದರಿಂದ ಸೊಳ್ಳೆಗಳು ಬರುವುದಿಲ್ಲ? A lemon grass, B Tulasi, C money plant, D aloe vera. ಉತ್ತರ ಎ ಲೆಮನ್ ಗ್ರಾಸ್. ಗಂಟಲು ನೋವು ಕಡಿಮೆಯಾಗಲು ಏನು ತೆಗೆದುಕೊಳ್ಳಬೇಕು? ಎ ಮಜ್ಜಿಗೆ, ಬಿ ಟೀ, ಸಿ ಮೊಟ್ಟೆಗಳು, ಡಿ ಉಪ್ಪು ನೀರು. ಉತ್ತರ ಡಿ ಉಪ್ಪು ನೀರು.